ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಆಲೂಗಡ್ಡೆಯಲ್ಲಿ ನಾನಿಲ್ಲಿ ಕಡ್ಡಿ ಚಿಪ್ಸ್ ಮಾಡಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಟೀ ಟೈಮ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಮಾಡಬೇಕು ಅನಿಸೋ ಸ್ನ್ಯಾಕ್ ಇದು. ಇದಕ್ಕೆ ನಾನಿಲ್ಲಿ 7ರಿಂದ 8 ಆಗುವಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಾಗೆ ಅದರ ಸಿಪ್ಪೆನ ಈ ರೀತಿಯಾಗಿ ರಿಮೂವ್ ಮಾಡ್ತಾಯಿದ್ದೀನಿ. ಎಲ್ಲ ಆಲೂಗಡ್ಡೆ ಸಿಪ್ಪೆನೂ ಈ ರೀತಿಯಾಗಿ ರಿಮೂವ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ತಗೊಂಡಿರುವಂತಹ 7-8 ಆಲೂಗಡ್ಡೆದನ್ನು ಕೂಡ ಸಿಪ್ಪೆ ರಿಮೂವ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇದನ್ನು ಈ ರೀತಿಯಾಗಿ ಸ್ಲೈಸರಲ್ಲಿ ಸ್ಲೈಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ಮೀಡಿಯಮ್ ಸೈಜ್ ಅಳತೆ ಇಟ್ಕೊಂಡು ಈ ರೀತಿಯಾಗಿ ಸ್ಲೈಸ್ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ನಾನು ಎರಡಾಗಿ ಡಿವೈಡ್ ಮಾಡಿ ಇದನ್ನು ಉದ್ದುದ್ದಕ್ಕೆ ಶೇಪ್ ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಕಡ್ಡಿ ಥರ ಕಾಣಬೇಕು, ಆ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಬೇಗ ಫ್ರೈ ಕೂಡ ಆಗ್ತವೆ. ದೊಡ್ಡದಾಗಿ ಮಾಡಿದ್ರೆ ಅಷ್ಟು ಫ್ರೈ ಆಗಿ ಆಗೋದಿಲ್ಲ. ನೋಡಿ, ಈ ರೀತಿ ಮಾಡಿದ್ರೆ ತುಂಬ ಈಸಿಯಾಗಿ ಫ್ರೈ ಆಗುತ್ತೆ, ಹಾಗೆ ಎಣ್ಣೆನೂ ಕಮ್ಮಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಇದಾದ ನಂತರ ನಾನು ಡೈರೆಕ್ಟಾಗಿ ಇದನ್ನು ನೀರಲ್ಲಿ ಹಾಕ್ತಾಯಿದ್ದೀನಿ. ಅದರಲ್ಲಿ ಏನು ಸ್ಕ್ರ್ಯಾಚ್ ಅಂಶ ಇರುತ್ತೆ ಅದೆಲ್ಲ ಹೋಗೋ ಹಾಗೆ. ನೋಡಿ, ಈ ರೀತಿಯಾಗಿ ಸೇಮ್ ಈವನ್ ಆಗಿ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕಡ್ಡಿ ಆಕಾರಕ್ಕೆ ಶೇಪ್ ಕೊಡ್ತೀನಿ. ಇದೇ ಥರ ನಾನು ಎಲ್ಲ ಆಲೂಗಡ್ಡೆನೂ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಲಿಕ್ಕೆ ಜಾಸ್ತಿ ಅನ್ನಿಸ್ಬೋದು, ಅದನ್ನೆಲ್ಲ ಫ್ರೈ ಮಾಡಿ ನಾವು ಪ್ರಿಪೇರ್ ಮಾಡಿ ಆದಮೇಲೆ ನಮಗೆ ಉಳಿಯೋದಿಲ್ಲ, ಆ ರೀತಿಯಾಗಿ ಖಾಲಿ ಆಗಿಬಿಡುತ್ತೆ. ಈ ರೀತಿಯಾಗಿ ಎಲ್ಲನೂ ನಾನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇನ್ನೊಮ್ಮೆ ವಾಶ್ ಮಾಡ್ತಾಯಿದ್ದೀನಿ. ಕೋಲ್ಡ್ ವಾಟರ್ ಏನು ಬೇಡ, ರೂಮ್ ಟೆಂಪ್ರೇಚರಲ್ಲಿರೋ ವಾಟರ್ ಆದರೆ ಸಾಕು. ಈ ರೀತಿಯಾಗಿ 2ರಿಂದ 3 ಬಾರಿ ತೊಳ್ಕೊಂಡು ಬರಬೇಕಾಗತ್ತೆ ಇದನ್ನು. ಅದಾದ ನಂತರನೇ ನಮಗೆ ಕರಿಲಿಕ್ಕೆ ಕರೆಕ್ಟಾಗಿ ಸಿಗತ್ತೆ. ಹಾಗಾಗಿ ನೋಡಿ, ಇದನ್ನು ನಾನು ವಾಶ್ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ನೀರಲ್ಲಿ ಬಿಟ್ಟಿದ್ದೀನಿ. ಒಂದು 2 ನಿಮಿಷ ನೀರಲ್ಲಿ ಬಿಟ್ಟರೆ ಸಾಕು. ಇದಾದ ನಂತರ ಒಂದು ಕಾಟನ್ ಬಟ್ಟೆ ಮೇಲೆ ನಾನು ಇದನ್ನು ಹರಡ್ಕೋತಾ ಇದ್ದೀನಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಕಾಟನ್ ಬಟ್ಟೆ ಹೀರ್ಕೊಳ್ಳೋ ಹಾಗೆ ಈ ರೀತಿಯಾಗಿ ನಾನು ಹರಡ್ಕೋತಾ ಇದ್ದೀನಿ. ಇದನ್ನು ಸೋಸಿ ಇಟ್ಟು ಕೂಡ ಆಮೇಲೆ ನಾವು ಇದನ್ನು ಈ ರೀತಿಯಾಗಿ ಮಾಡ್ಕೋಬೋದು, ಒರೆಸ್ಕೋಬೋದು. ನಮಗೆ ಸ್ವಲ್ಪ ಬೇಗ ಬೇಕು ಅನ್ನೋದಾದರೆ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಡು ನಾವು ಇದನ್ನು ಒರೆಸ್ಕೋಬೇಕಾಗುತ್ತೆ. ನಾನು ಇದನ್ನೆಲ್ಲ ಕಾಟನ್ ಬಟ್ಟೆಯಲ್ಲಿ ಹರಡ್ಕೊಂಡಿದ್ದೀನಿ. ಹಾಗೆ ಒಂದು ಸೈಡಿಂದ ಒರೆಸ್ಕೊಂಡು ಬರ್ತೀನಿ. ನೋಡಿ, ನೀರು ಇಲ್ಲದೆ ಇರೋ ಹಾಗೆ ಒರೆಸ್ಕೋಬೇಕಾಗುತ್ತೆ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀರಿಲ್ಲದೆ ಇರೋ ಥರ ಒರೆಸ್ಕೊಂಡ್ರೆ ಆಯಿತು. ಇದಾದ ನಂತರ ನಾನಿಲ್ಲಿ ಇವನ್ನೆಲ್ಲ ಕರೀಲಿಕ್ಕೆ ಎಣ್ಣೆ ಕಾಯಲಿಕ್ಕೆ ಇಡ್ತಾಯಿದ್ದೀನಿ.
ನಾನಿಲ್ಲಿ 1 ಲೀಟ್ರ್ ಆಗುವಷ್ಟು ಆಯಿಲ್ ತಗೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನೋಡಿ, ಒಮ್ಮೆ ಚೆಕ್ ಮಾಡಿಕೊಂಡ್ರೆ ಆಯಿತು ಕಾದಿದೆಯೋ ಇಲ್ವೋ ಅಂತ. ನಾನಿಲ್ಲಿ ಒಂದೇ ಒಂದು ಚಿಪ್ಸ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಈ ಟೈಮಲ್ಲಿ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಚಿಪ್ಸನ್ನು ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದು ಬೇಗ ಫ್ರೈ ಆಗೋದಿಲ್ಲ. ಒಂದೊಂದು ಹಿಡಿ ಹಾಕೋತಾ ಬಂದರೆ ಬಹಳ ಬೇಗ ಫ್ರೈ ಆಗ್ತಾ ಇರುತ್ತೆ. ಅವಕ್ಕೆ ಫ್ರೈ ಆಗಲಿಕ್ಕೂ ಜಾಗ ಜಾಸ್ತಿ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು. ಇದನ್ನು ತೆಗೆದುಬಿಟ್ರೆ ಆಯಿತು. ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ರೆಡ್ ಕಲರ್ ಆಗೋದು ಬೇಡ. ಸಮ್ಟೈಮ್ಸ್ ಎಣ್ಣೆ ಕಾದರೆ ಅದು ರೆಡ್ ಕಲರ್ ಆಗಿಬಿಡುತ್ತೆ, ಆಗೋದೇನು ಬೇಡ. ಈ ರೀತಿ ಸ್ವಲ್ಪ ವೈಟಿಶ್ ಇದ್ದರೆ ಸಾಕು. ಇವಾಗ ನಾನು ತೆಗೆದಿಟ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಎಲ್ಲವನ್ನು ಕರ್ಕೊಂಡು ಬರ್ತೀನಿ. ಬಹಳನೇ ಗರಿ ಗರಿಯಾಗಿರುತ್ತೆ, ಹಾಗೆ ತುಂಬಾ ರುಚಿಯಾಗಿರುತ್ತೆ. ನಾವು ಮನೆಯಲ್ಲೇ ಮಾಡ್ಕೊಡೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ನಾನೀಗ ಆಲ್ರೆಡಿ 2-3 ಬ್ಯಾಚ್ ತೆಗೆದಿದ್ದೀನಿ. ಇದಾದ ನಂತರ ನಾನಿಲ್ಲಿ ಗಾರ್ನಿಷಿಂಗಿಗೆ ಅಂತ ಒಂದೆರಡು ಕರಿಬೇವಿನ ದಳಗಳನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೆಗೆದುಕೊಡ್ತೀನಿ. ಇದಕ್ಕೆ ನೀವು ಬೇಕಾದರೆ ಕಡಲೆ ಬೀಜ, ಕಡಲೆ ಅವನ್ನೆಲ್ಲವನ್ನು ಕೂಡ ಹಾಕೋಬಹುದು. ಗೋಡಂಬಿನೂ ಕೂಡ ಫ್ರೈ ಮಾಡಿ ಹಾಕೋಬೋದು. ನಾನು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಎಲ್ಲವನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸೀಸನಿಂಗ್ ಕೊಡಬೇಕಲ್ವ, ಹಾಗಾಗಿ ನೋಡಿ ನಾನಿವಾಗ ಕರ್ಕೊಂಡು ಬಂದಿರುವಂತಹ ಕರಿಬೇವಿನ ದಳಗಳನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಸೇರಿಸ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ನಾನು ಸೀಸ್ನಿಂಗ್ ಎಲ್ಲ ಮಾಡಿ ಆಗಿದೆ, ಸರ್ವ್ ಮಾಡಿಕೊಂಡ್ರೆ ಆಯಿತು. ಟೀ ಟೈಮ್ ಸ್ನ್ಯಾಕ್ಸ್ಗೆ ತುಂಬಾ ರುಚಿಯಾಗಿರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಯಾವಾಗಾದರೂ ಮೂವಿ ಟೈಮ್ ಇದ್ರೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಈ ಸೌಂಡಲ್ಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ ಎಷ್ಟು ಕ್ರಿಸ್ಪಿನೆಸ್ ಆಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.